ಇದು ನಮ್ಮ ಹಾಸನ್ ಹಳೆ ಬಸ್ ಸ್ಟ್ಯಾಂಡ್ ಅಥವಾ ಸಿಟಿ ಬಸ್ ನಿಲ್ದಾಣ ಅಂತ ಹೇಳ್ಬೋದು. ಯಾಕೆ ಅಂದರೆ ಮುಂಚೆ ಹಳೆ ಬಸ್ ಸ್ಟ್ಯಾಂಡ್ ಇಟ್ಟಿದ್ದಿದೆ, ಡೆಮೊಲಿಷ್ ಮಾಡಿ ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾರೆ. ಸೊ ನಾವು ಎಲ್ಲಿಗೆ ಹೋಗಬೇಕಾಗಿತ್ತು ಅಂದರೆ ಇವತ್ತು ಹೊಳೆನರಸೀಪುರದಿಂದ ಮೊಸಳೆ ಹೊಸಳ್ಳಿಗೆ ಹೋಗಬೇಕಾಗಿತ್ತು. ಸೊ ಹಾಸನಲ್ಲಿ ಯಾವುದೋ ಒಂದು ಜಾಥಾ ನಡೀತಿತ್ತು, ಶಾಂತಿಯುತವಾಗಿ ಅಂತ ಶಾಲಾ ಮಕ್ಕಳು ಕಾಲೇಜೆಲ್ಲ ಒಂದು ರೌಂಡ್ಸ್ ಹೋಗ್ತಾಯಿದ್ರು. ಅದು ಸ್ಲಾಕ್ ಹೋಗ್ಕೊಂಡು ನಾವು ಮೊಸಳೆ ಹೊಸಳ್ಳಿಗೆ ಬಂದು ಇಳಿದ್ವಿ. ಆದರೆ ಅಲ್ಲಿ ನಾವು ಹೋಗ್ತಾ ಇರೋದು ಮೊಸಳೆ ಹೊಸಳ್ಳಿ ಪಾಲಿಟೆಕ್ನಿಕ್ ಅಂತ ಹೋಗ್ತಿದ್ವಿ. ಅಲ್ಲಿ ಬಸ್ ಇಲ್ಲ, ತುಂಬ ಒಂದು 3 ಕಿಲೋಮೀಟರ್ಸ್ ನಡಿಬೇಕಾಗಿತ್ತು. ಸೊ ಸಿಕ್ಕಿದ ಗಾಡಿಗೆ ಅಂತ ಕೈ ಅಡ್ಡ ಹಾಕೊಂಡು ಲಗೇಜ್ ಅಟ್ಟಲ್ಲಿ ನಡ್ಕೊಂಡು ಕಾಲೇಜ್ ಮುಂದೆ ಹೋಗ್ತಾಯಿದ್ದೀವಿ. ಸೊ ಅಲ್ಲಿ ಅಂದರೆ ಹೊಲ್ದ ನಿಯರ್ ಬೈ ಇರೋದ್ರಿಂದ ಚೆನ್ನಾಗೈತೆ ಕಾಲೇಜ್ ಹೇಳೋಕ್ಕೆ. ಈಗ 2019ರಲ್ಲಿ ಕಟ್ಟಿರೋ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಇದೆ ಮತ್ತು ಪಾಲಿಟೆಕ್ನಿಕ್ಕು ಇದೆ. ಸೊ ನಾವು ಪಾಲಿಟೆಕ್ನಿಕ್ಕಿಗೆ ಹೋಗಬೇಕಾಗಿತ್ತು. ಸೊ ಹಾಗೆ ಒಳಗಡೆ ಹೋಗ್ತಾ ಹೋಗ್ತಾ ಹಂಗೆ ಚೆನ್ನಾಗಿದೆ ಕಾಲೇಜು, ನ್ಯೂ ಕಾಲೇಜು. ನಾವು ಹೋಗ್ತಿರೋ ಉದ್ದೇಶ ಏನು ಅಂದರೆ ನಾವು ಒಂದು ಅಪ್ಲಿಕೇಶನ್ ಫಿಲ್ ಮಾಡಿದ್ವಿ. ಸೊ ಅದು ಕೌನ್ಸಿಲಿಂಗ್ ಇದೆ ಅಂತ ಬಂದಿದ್ವಿ. ಸೊ ಅವ್ರು ಹೇಳಿದರು ನೀವು ಸುಮ್ಮನೆ ಡಿಸ್ಟಿಕ್ಕಿಗೆ ಹೋಗ್ಬಿಡಿ ಅಂತ ನಮ್ಮ ಸರ್ ಅಲ್ಲಿ ಇನ್ಫಾರ್ಮ್ ಮಾಡಿದರು. ಮತ್ತೆ ಕೆಲಸ ಇಲ್ಲ ಅಂತ ರಿಟರ್ನ್ ಹಂಗೆ ಬರಬೇಕಾದ್ರೆ ಮತ್ತೆ ವೆಹಿಕಲ್ ಇಲ್ಲ ಅನ್ನೋ ಕಾರಣಕ್ಕೆ ಸಿಕ್ಕಿದ ಕೈ ಅಡ್ಡ ಹಾಕೊಂಡು ಮತ್ತೆ ಹೊರಟ್ವಿ ಮೊಸಳೆ ಹೊಸಳ್ಳಿಗೆ. ನನ್ನ ಫ್ರೆಂಡ್ ಇದ್ಯಾವ ಕರ್ಮ ಅಂತ ಬೈಕೊಂಡು ಹೋಯ್ತಾ ಇದ್ವಿ. ಸಿಕ್ತವ್ರಿಗೆ ಕೈ ಹಾಕೊಂಡು ಮತ್ತೆ ಹಳೆ ಬಸ್ ಸ್ಟ್ಯಾಂಡಿಗೆ ಮತ್ತೆ ಬಂದು ಇಳಿದು ಮತ್ತೆ ನಾವು ಡೈರಿ ಸರ್ಕಲ್ಗೆ ಹೋದ್ವಿ. ಇದು ನಾನು ಓದಿರೋಂಥ ಕಾಲೇಜು. ನಂದು SSLC ಮುಗೀತಿದ್ದಂಗೆ ನಾನು ಜಾಯ್ನ್ ಆಗಿದ್ದೆ ಡಿಪ್ಲೊಮೊಗೆ. ಅದೇ ನಾನು ಗೌರ್ಮೆಂಟ್ ಕಾಲೇಜ್ ಪಾಲಿಟೆಕ್ನಿಕಲ್ಲಿ ಓದಿದ್ದು. ನಾನು ಡಿಪ್ಲೊಮೊ ಮುಗಿದ್ಮೇಲೆ ಇದೇ ಫಸ್ಟ್ ಟೈಮ್ ಈ ಕಾಲೇಜಿಗೆ ಹೋಗ್ತಾ ಇರೋದು. ಅಂದರೆ ನಾನು ಡಿಪಾರ್ಟ್ಮೆಂಟ್ ಆಫ್ ಟೆಕ್ನಿಕಲ್ ಎಜುಕೇಷನಿಗೆ ಗೆಸ್ಟ್ ಲೆಕ್ಚರರಾಗಿ ಅಪ್ಲೈ ಮಾಡಿದ್ದೆ. ಸೊ ಅದ್ರದ್ದು ಕೌನ್ಸಿಲಿಂಗ್ ಇತ್ತು. ಸೊ ಅದಕ್ಕೆ ಮತ್ತೆ ನಮ್ಮ ಓದಿರೋ ಅಂಥ LVP ಕಾಲೇಜಿಗೆ ಇರೋ ಕಾರಣದಿಂದ ಮತ್ತೆ ನಾನು ಅದೇ ಕಾಲೇಜಿಗೆ ಕೌನ್ಸಿಲಿಂಗಿಗೆ ಅಂತ ಹೋಗ್ಬೇಕಾದ್ರೆ ಒಂದು ಮೆಮೊರಿ ಇರಲಿ ಅಂತ ಶೂಟ್ ಮಾಡ್ತಿದ್ದೆ. ಚೆನ್ನಾಗಿತ್ತು. ಆಗ SSLC ಮುಗ್ದಿದ್ದ ಮೈಂಡ್ಸೆಟ್ಟಲ್ಲಿ ಫುಲ್ಲು ಭಯ ಭಯ ಭಯ. ಈಗೊಂದು ಲೆವೆಲಿಗೆ ಅಂತ ಬಂದಮೇಲೆ ನಮ್ಮ ಕಾಲೇಜು ನಾವು ಓದಿರೋದು ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಖುಷಿ ಇರುತ್ತೆ. ಸೊ ಹಾಗಾಗಿ ಇದು ನನ್ನ ಓದಿರೋ ಡಿಪ್ಲೊಮೊ ಕಾಲೇಜು ಓಲ್ಡ್ ಬಿಲ್ಡಿಂಗ್ಸ್ ಇದು. ಸೊ ಪಕ್ಕದಲ್ಲೇ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜು ಸಹ ಇದೆ. ಹಾಗೆ ಎಲ್ಲ ವೀಡಿಯೋ ಮಾಡ್ಕೊಂಡು ನಾನು ನನ್ನ ಫ್ರೆಂಡ್ ಮಾತಾಡ್ಕೊಂಡು ಹೊರಡ್ತಾ ಇದ್ವಿ. ಆಗ ನೆಕ್ಸ್ಟ್ ಇನ್ನೊಂದು ಬ್ಲಾಕಿಗೆ ಹೋಗ್ಬೇಕಂದ್ರೆ ನಾನು ಓದಿರೋ CS ಅಂದ್ರಿಂದ ನಂದು ಹಿಂದೆ ಅಂದರೆ ನಮ್ಮ ಓಲ್ಡ್ ಬಿಲ್ಡಿಂಗ್ ಆಚೆ CS block ಇರೋದ್ರೆ ಇದೆ ನಮ್ಮ CS block. ನಾನು ಓದ್ಬೇಕಾದ್ರೆ ಹೊಸ ಬಿಲ್ಡಿಂಗು. ಸೊ ಇವಾಗಲೂ ಹಾಗೇ ಇದೆ ಅಂತ ಒಳಗಡೆ ಹೋಗ್ತಾಯಿದ್ವಿ. ಯಾಕೆ ಆ್ಯಕ್ಚುಲಿ ಕೌನ್ಸಿಲಿಂಗ್ ಇರೋದು ಇದೇ ಬಿಲ್ಡಿಂಗಲ್ಲೇ ಅಂತ. ನಾವು 2 o'clock ಆಯಿತು ಹೋಗೋಷ್ಟ್ರೊಳಗಡೆ. ಒಳಗಡೆ ಹೋಗಿ ಕೌನ್ಸಿಲಿಂಗ್ ಅಂತ ಕುತ್ಕೊಳ್ಳೋಕ್ಕೆ ಹೋದರೆ ಅಲ್ಲಿ ಆನ್ಲೈನ್ ಕೌನ್ಸಿಲಿಂಗ್ ಇದ್ದಿತ್ತು. ಸೊ ಎಷ್ಟು ಕಾಂಪಿಟೇಟಿವ್ ಇರುತ್ತೆ ಅಂದರೆ ಒಂದು ಜಾಬ್ ತಗೊಳ್ಳೋಕ್ಕೆ ಅಷ್ಟೇ ಕಾಂಪಿಟೇಟಿವ್ ಇರುತ್ತೆ. ಈಗ ಒಂದು ಜಾಬಿಗೂ ತೊಗೋಬೇಕು ಅಂದರೆ ತುಂಬಾ ಕಷ್ಟಪಡಬೇಕು ಅಂಥ ಸ್ಥಿತಿ ಬಂದೈತೆ. ಯಾವುದೋ ಒಂದು ಸಿಕ್ಕಿದರೆ ಸಾಕಪ್ಪ ಅನ್ನೋಂಗಾಗಿರುತ್ತೆ. ಬಟ್ ಅಲ್ಲಿ ಚರ್ಚೆಗಳು, ಅಲ್ಲಿ ನಡೆಯೋ ಅಂಥ ಒಂದೊಂದು ಸಿಚುವೇಶನ್ ನೆನೆಸ್ಕೊಬಿಟ್ರೆ ಅಪ್ಪ ಜೀವನ ಇಷ್ಟು ಕಷ್ಟ ಇರುತ್ತಾ ಅನಿಸುತ್ತೆ. ಸೊ ಇಲ್ಲಿ ಆನ್ಲೈನ್ ಕೌನ್ಸಿಲಿಂಗ್ ಇರೋದ್ರಿಂದ ಎಲ್ಲ ಸ್ಟ್ರೀಮ್ ಅಂದರೆ ಆಲ್ಫಾಬೆಟ್ ವೈಸ್ ಕರಿತಾಯಿದ್ರು. ಸೊ ನಮ್ಮ CS ಒಂದು ಫೋರ್ತ್ ಕೋರ್ಸ್ ಮುಗಿದ ಮೇಲೆ ಕರೆದ್ರು. ನಮ್ಮ CSCಗೆ ತುಂಬಾ, ಅಂದರೆ ಆಲ್ ಓವರ್ ಕರ್ನಾಟಕ ತುಂಬಾ ಸೀಟ್ ಉಳಿದಿದ್ದು. ಬಟ್ ನನಗೆ ಹಾಸನ್ ಬೇಕಾಗಿತ್ತು, ಹಾಸನ್ನು ನನಗೆ ಸಿಗಲಿಲ್ಲ. ಆದ್ರೂ ಇರಲಿ ಅಂತ ಯಾವುದೋ ಒಂದು ಕಾಲೇಜ್ ಸೆಲೆಕ್ಟ್ ಮಾಡ್ಕೊಬಂದೆ. ಆದರೆ ಕೊನೆಗೆ ತುಂಬ <laughs> ಗಿಲ್ಟ್ ಕಾಡ್ತಿತ್ತು ನಂಗೆ ಹಾಸನ್ ಸಿಗಲಿಲ್ಲ ಅಂತ, ಒಂದೊಂದು ಮಾರ್ಕ್ಸಲ್ಲೂ ಹೋಗುತ್ತಲ್ಲ ಅಂತ. ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು.